Hi friends, ಈ ವಿಡಿಯೋದಲ್ಲಿ ನಾನಿವತ್ತು ದೋಸೆ ಬ್ಯಾಟರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಆದರೂ ಪರವಾಗಿಲ್ಲ, ಅನ್ನ ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ ಆ ಅಕ್ಕಿ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಹಾಕೋಬೋದು. ಅದೇ ಗ್ಲಾಸಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ, ಎಂಟರಿಂದ ಹತ್ತು ಮೆಂತ್ಯ ಕಾಳುಗಳು, ಒನ್ ಟೇಬಲ್ ಸ್ಪೂನ್ ಕಡಲೆಬೇಳೆ ಸೇರಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ತೊಳ್ಕೊಂಡು ನೆನೆಯೋಕ್ಕಿಡಬೇಕು. ಇಲ್ಲ ಅಂದರೂ ಒಂದು ಆರರಿಂದ ಎಂಟು ಗಂಟೆ ಟೈಮ್ ನೆನೆಸ್ಬೇಕು. ಸೊ ಇವಾಗ ನೋಡಿ ನಾಲ್ಕು ಗಂಟೆ ಆಗಿದೆ. ಈ ಟೈಮಲ್ಲಿ ನಾನು ಅವಲಕ್ಕಿ ಸೇರಿಸ್ಕೋತಿದ್ದೀನಿ. ಎರಡು ಹಿಡಿಯಷ್ಟು ಹಾಕ್ಕೊಳ್ಳಿ. ಇವಾಗ ಯಾಕೆ ಹಾಕ್ತೀನಂದರೆ ಅವಲಕ್ಕಿ ನೀರಲ್ಲಿ ಹಾಕಿದ ತಕ್ಷಣ ಬೇಗ ಸಾಫ್ಟ್ ಆಗುತ್ತೆ. ಇದು ತುಂಬ ಹೊತ್ತು ನೆನಿಬೇಕಂತ ಏನಿಲ್ಲ. ಸೊ ಅದಕ್ಕೆ ರುಬ್ಬೋದಿನ್ನೊಂದು ಎರಡು ಅವರ್ ಅನ್ನಂಗೆ ಹಾಕಿದ್ರೆ ಸಾಕು. ಇವಾಗ ನೋಡಿ ಹೇಗೆ ಕಾಣಿಸುತ್ತಂತ. ಅಕ್ಕಿ ಮತ್ತು ಕಡಲೆಬೇಳೆ ಎಲ್ಲ ತುಂಬ ಚೆನ್ನಾಗಿ ನೆಂದಿದೆ. ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಸಾಫ್ಟಾಗಿ ರುಬ್ಬೋಣ. ದೋಸೆ ಬ್ಯಾಟರ್ ಈ ರೀತಿ ಕಾಣಿಸುತ್ತೆ. ಇದನ್ನು ಒಂದು ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಸಕ್ಕರೆ ಹಾಕೋತೀನಿ. ಸಕ್ಕರೆ ಯಾಕಂದರೆ ನಾವು ದೋಸೆ ಮಾಡಬೇಕಿದ್ರೆ ಬ್ರೌನ್ ಕಲರಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಮಸಾಲೆ ದೋಸೆ ಥರ. ಅದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೋತೀವಿ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ಎಂಟರಿಂದ ಹತ್ತು ಗಂಟೆ ಟೈಮು ಹಾಗೆ ಬಿಡ್ತೀನಿ. ನೋಡಿ, ಹತ್ತು ಗಂಟೆ ಆದಮೇಲೆ ಈ ರೀತಿ ಕಾಣಿಸುತ್ತೆ ದೋಸೆ ಬ್ಯಾಟರ್. ಇವಾಗ ಒಲೆ ಮೇಲೆ ತವ ಇಟ್ಟು ಇದು ಒಂದು ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಚ್ಕೋತೀನಿ. ಇದಕ್ಕೆ ದೋಸೆ ಹಿಟ್ಟು ಹಾಕಿ ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಇಪ್ಪತ್ತು ಸೆಕೆಂಡ್ ಆದಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳಿ. ತುಪ್ಪ ಇಲ್ಲ ಅಂದರೆ ಎಣ್ಣೆನೂ ಹಾಕೋಬೋದು, ಅದು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಬರ್ತಿದೆ, ಗರ್ಗರಿಯಾಗಿದೆ. ನಾನು ಇದನ್ನು ಟೊಮ್ಯಾಟೊ ಚಟ್ನಿ ಜೊತೆ ಸರ್ವ್ ಮಾಡಿದೆ. ನಿಮಗೇನಾದರೂ ಟೊಮ್ಯಾಟೊ ಚಟ್ನಿದು ರೆಸಿಪಿ ಬೇಕಿದ್ದರೆ ಇದೇ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಆ್ಯಡ್ ಮಾಡಿರ್ತೀನಿ, ಪ್ಲೀಸ್ ಚೆಕ್ ಮಾಡಿ. ಇಷ್ಟ ಆದರೆ ನೀವು ಒಂದು ಸಲ ಮನೇಲಿ ಮಾಡಿ.